Hi, welcome to my YouTube channel. ಬನ್ನಿ, ಇಂದಿನ ಹಳೆಯ ಜೀವನವನ್ನು ನೆನೆಸಿಕೊಳ್ಳೋಣ, ಹಾಗೆ ಹಳ್ಳಿಯ ಜೀವನವನ್ನು ಸವಿಯೋಣ.
ಏನು ಮಾಡ್ತಿದ್ಯಮ್ಮ ಅಂತ ಫೋನ್ ಮಾಡ್ತೀನಿ. ಏನಿಲ್ಲ, ಸುಮ್ಮನೆ ಕೂತಿದ್ದೆ. ಅಯ್ಯೋ, ಅವಳು ಇವತ್ತು ಹಾಕಲ್ಲ ಅಂತ.
ಇದೇನು ಹಣ್ಣು ಅಂದರೆ ನಮ್ಮೂರ ಕಡೆ ಖಾರ ಹಣ್ಣು ಅಂತ ಕರೀತಿದ್ದ ನೋಡಿ. ಎಲ್ಲ ತಿಂದಿರ್ತೀರ ಅನ್ಸುತ್ತೆ ಆಲ್ಮೋಸ್ಟು. ನೋಡಿ, ಚೆನ್ನಾಗಿದೆ ತಿನ್ನೋಕೆ ಒಂಥರ. ಅವಾಗ ಸ್ಕೂಲ್ಗೆ ಹೋಗ್ಬೇಕಾರೆಲ್ಲ ಬುಕ್ಸ್ ಒಳಗೆ ಹಾಕೊಂಡು ಇಟ್ಕೊಂಡು ತಿಂತಾಯಿದ್ವಿ. ಗಿಡ ನೋಡಿರ್ತೀರ, ಎಲ್ಲ ಜಮೀನಲ್ಲಿ ಇರುತ್ತಿದೆ, ಆಲ್ಮೋಸ್ಟು ಎಲ್ಲರ ಜಮೀನಲ್ಲಿ ಇರುತ್ತಿದೆ. ಇದು ಖಾರ ಹಣ್ಣು ಅಂತ ಕರೀತಾರೆ. ಇದು ನಮ್ಮ ಜಮೀನು ಹತ್ರ ತುಂಬಾ ಇದೆ ನೋಡಿ. ಆಲ್ರೆಡಿ ಹಣ್ಣಾಗಿದೆ ಇದು, 2-3 ಹಣ್ಣಾಗಿದೆ. ಚಂದ ತಿನ್ನೋಕೆ ಇದು, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಏನಾದರೂ ಹಳ್ಳಿ ಜೀವನ ತುಂಬ ಚೆನ್ನಾಗಿರುತ್ತೆ. ನಾವು ಸಿಟೀಲಿ ಏನಿದೆ, ಬೆಳಗ್ಗೆ ಎದ್ದು ಅದೇ ಟ್ರಾಫಿಕ್ಕು, ಅದೇ ಕೆಲಸ, ಅದೇ ಗಾಡಿ ಓಡಿಸು. ಭಟ್ರು ಹಾಡು ಹೇಳಾರಲ್ಲ, ಆ ಥರ ಆಯ್ತತ್ತೆ ಬೆಂಗಳೂರು ಜೀವನ. ಬೆಂಗಳೂರು ಜೀವನ ಹೆಂಗಪ್ಪ ಅಂದರೆ ದುಡ್ಡಿದ್ರೆ ದುನಿಯಾ, ಇಲ್ಲ ಅಂದರೆ ಯಾರು ನೋಡು. ಹಳ್ಳೀಲಿ ಹಂಗಲ್ಲ, ದುಡ್ಡಿಲ್ಲ ಅಂದರೂ ಪರವಾಗಿಲ್ಲ, ಹೊಟ್ಟೆ ತುಂಬ ಊಟ ಸಿಗುತ್ತೆ, ಪ್ರೀತಿ ಸಿಗುತ್ತೆ ಹಳ್ಳಿ ಕಡೆ. ಖಾರ ಹಣ್ಣಿದು ಆಲ್ಮೋಸ್ಟ್ ಹಣ್ಣು ಆಗಿದೆ, ಇಲ್ಲೆಲ್ಲ ಹಣ್ಣಾಗಿದೆ. ಓ ಸೂಪರು, ಅಲ್ಲೆಲ್ಲ ಹಣ್ಣಾಗಿದೆ ನೋಡ್ರಿ. ಹಣ್ಣಿಗೆ ಬಂದಿದೆ, ಆಲ್ಮೋಸ್ಟ್ ಹಣ್ಣಿಗೆ ಬಂದಿದೆ. ಫಸ್ಟು ನಾವು ಚಿಕ್ಕದ್ರಾಗಿದ್ದಾಗ ಈ ಥರ ಹಕ್ಕಿಗಳೆಲ್ಲ ಬಂದು ಕೂತ್ಕೊಳ್ಳವಲ್ಲ, ಎಲ್ಲ ಹುಡುಗರೆಲ್ಲ ನಾವೆಲ್ಲ ಏನು ಅನ್ಕೊಳ್ಳೋ ಅಂದ್ರೆ, ಓ ಎಲ್ಲ ಸ್ಕೂಲಿಗೆ ಬಂದು ಕೂತ್ಕೊಂಡ್ರು, ಸ್ಕೂಲಿಗೆ ಬಂದು ಕೂತ್ಕೊಂಡ್ರು ಅಂತ ಅನ್ನೋ ಎಲ್ಲ ಒಂದು 10-15 ಹಕ್ಕಿಗಳು ಒಂದೇ ಜಾಗದಾಗ ಬಂದು ಕೂತ್ಕೊಳ್ಳವಲ್ಲ ಆಗ. ಸೊ ಇದು ಇವಾಗ ನೋಡಿದರೆ ಅದೇ ನೆನಪಾಗುತ್ತೆ. ಎಲ್ಲ ನಾವು ಬೆಳಗ್ಗೆ ಎದ್ದು ಬಂದರೆ ಬಿಸಿಲು ಕಾಯ್ಸಕ್ಕೆ ಅಂದ್ಬಿಟ್ಟು ಬಂದು ಕೂತ್ಕೊಳ್ಳವು. ಬಟ್ ಈ ಥರ ಹಕ್ಕಿಗಳು ಬಂದು ಕೂತ್ಕೊಂಡ್ರೆ ಭಾಳ ಖುಷಿ ಆಗೋದು. ಓ ಮೇಷ್ಟ್ರು ದಪ್ಪಾಗಿರೋ ಹಕ್ಕಿ ಏನಾರು ಬಂದು ಕೂತ್ಕೊಂಡ್ರೆ, ಓ ಮಾಸ್ಟ್ರು ಬಂದರು, ಮಾಸ್ಟ್ರು ಬಂದರು ಅಂತ ಅನ್ನೋವೆಲ್ಲವ. ನೋಡಿ ಏನು ಸಖತ್ತಾಗಿ ಕೂತವೆಲ್ಲ. ನಾವು ಇದನ್ನು ಸ್ಕೂಲು ಅಂತ ತಿಳ್ಕೊಳ್ಳೋ ನಾವು.
ಓ, ಈ ಅಕ್ಕಿ ಗೂಡು ಯಾವ ಥರ ಕಟ್ಕೊಂಡಿದೆ ಅಂದರೆ, ನಿಜ ಮನುಷ್ಯನೂ ಕೂಡ, ಮನುಷ್ಯನ ತಲೆ ಕೂಡ ಓಡಲ್ವೇನಪ್ಪ, ಆ ಥರ ಅಕ್ಕಿ ಗೂಡು ಕಟ್ಕೊಂಡಿರುತ್ತೆ. ಅದು ಯಾವ ಚಳಿಗೆ ಮಳೆಗೆ ಯಾವುದಕ್ಕೂ ಜಗ್ಗಲ್ಲ ಅದು, ಆ ಲೆವೆಲಿಗೆ ಕಟ್ಕೊಂಡಿರುತ್ತೆ ನೋಡ್ರಿ. ದುಡ್ಡಿರೋ ಜೀವನ ಒಂಥರ ನೋಡಿ, ಇವ್ರ ಜೀವನನೇ ಒಂಥರ, ಎಲ್ಲರ ಜೀವನನೂ ಒಂಥರ. ಸಾಹುಕಾರರು ದುಡ್ಡಿಟ್ಟಿರೋರು ದುಡ್ಡು ಹೆಂಗಪ್ಪ ಉಳಿಸ್ಕೊಳ್ಳಿ ಅಂತ ಯೋಚನೆ. ಇಂಥವ್ರು ನೆಮ್ಮದಿ ಕೆಲಸ ಮಾಡ್ತಾರೆ, ಅಚ್ಚುಕಟ್ಟಾಗಿ ನೆಮ್ಮದಿ ಬೆಳಗ್ಗೆ ಎದ್ದು ಫ್ರೆಶ್ಶಾಗಿ ಕೆಲ್ಸಕ್ಕೆ ಹೋಗ್ತಾರೆ ಅಲ್ಲ. ದೇವರು ಎಲ್ಲರಿಗೂ ಒಂದೊಂದು ಥರ ಏನೇನೋ ಒಂದು ಜೀವನ ಇಟ್ಟಿರ್ತಾನೆ. ಕೆಲವ್ರ ಹತ್ರ ದುಡ್ಡಿರುತ್ತೆ, ಅದು ಖರ್ಚು ಮಾಡೋಕ್ಕಾಗಲ್ಲ. ಕೆಲವ್ರ ಹತ್ರ ದುಡ್ಡಿರಲ್ಲ, ಖರ್ಚು ಮಾಡಬೇಕು ಅಂತ ಅನಿಸುತ್ತೆ. ಜೀವನನೇ ವಿಚಿತ್ರ. ಹಳ್ಳಿಯ ವಾತಾವರಣ ಸೂಪರಾಗಿರುತ್ತೆ ಮಾತ್ರ, ಸೀರಿಯಸ್ ಆಗಿ. ನಾವೆಲ್ಲ ಹುಟ್ಟಿ ಬೆಳೆದದ್ದೆಲ್ಲ ಇಲ್ಲೇ ಹಳ್ಳಿಲೇ.